ನಮಸ್ಕಾರ ಸ್ನೇಹಿತರೆ. ಓಕೆ, ಇದು ಬಂದ್ಬಿಟ್ಟು ಹರಿಹರದ ತುಂಗಭದ್ರಾ ನದಿ, ದಕ್ಷಿಣದ ಕಾಶಿನೇ ಅನ್ಬೋದು. ಇಲ್ಲಿ ಇದು ತುಂಗ ಮತ್ತು ಭದ್ರಾ ಎರಡು ಜೋಡಿಯಾಗಿ ಓಕೆ harihara ಮತ್ತು ಹೊನ್ನಳ್ಳಿಯ ನಡ ನಡ ಮಧ್ಯೆ ಮಧ್ಯನ ಭಾಗದಲ್ಲಿ ಮಿಲನ ಆಗಿ ಹರಿಹರದಲ್ಲಿ ಮೈತುಂಬಿ ಹರಿತಾಳೆ. ಓಕೆ, ಜುಲೈ ಎಂಡಲ್ಲಿ ಓಕೆ ಇಲ್ಲ ಆಗಸ್ಟ್ ಫಸ್ಟ್ ವೀಕಲ್ಲಿ ನೀವು harihara ಕಡೆ ಬಂದರೆ ಒಂದು ಸತಿ harihara ತುಂಗಭದ್ರನ ಓಕೆ ವೀಕ್ಷಣೆ ಮಾಡಿ. ಭಾಳ ದೊಡ್ಡವಾದ ನದಿ. ಓಕೆ, ಈ ನದಿ ಬಂದ್ಬಿಟ್ಟು ಇಲ್ಲಿಂದ ಹೊಸಪೇಟೆ, ಆಮೇಲೆ ಆಂಧ್ರ ಆಂಧ್ರ ಪ್ರದೇಶ ಕಡೆ ಎಲ್ಲ ಈ ನಮ್ಮ ನೀರು ಕೊನೆ ಭಾಗದವರೆಗೂ ತಲುಪುತ್ತೆ. ಮುಂದಿನ ವಿಡಿಯೋಗಾಗಿ ಓಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, chaigai showman comment ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.